ಇವಾಗ ಅವ್ರನ್ನ ಡ್ರಾಪ್ ಮಾಡಿದೆ, ಅವ್ರು ಏನು ಹೇಳ್ತಾರೆ ಗೊತ್ತಾ? ಜೈ ಶ್ರೀ ರಾಮ್ ಅಂತ ಹೇಳ್ತಾರೆ. ನೋಡಿ, ಎಷ್ಟೋ ವರ್ಷಗಳಾದ್ಮೇಲೆ ಇವಾಗ ಅದು ಓಪನ್ ಆಯ್ತಿದೆ ಅಂದ್ರೆ ಎಲ್ಲರ ಬಾಯಲ್ಲಿ ಏನು ಬರ್ತದೆ ನೋಡಿ, ಜೈ ಶ್ರೀ ರಾಮ್ ಅಂತ ಹೇಳ್ತಾರೆ. ಅವ್ರು ಎಷ್ಟು ಖುಷಿಲಿ ಹೇಳ್ತಿದ್ದಾರೆ ಅಂದ್ರೆ ಖುಷಿ ಪಡ್ತಾರೆ. ನನ್ನ ಆಟೋ ಎಲ್ಲ ರೋಡ್ ಸೆಂಟ್ರಲ್ಲಿ ಇದೆ, ಇನ್ನು ಪೊಲೀಸ್ ಬಂದರೆ ಓಡಿಸ್ತಾರೆ. ಯಾವ್ದಾದ್ರು ಪಿಕಪ್ ಆಯ್ತು ಅಂತ ವೇಟ್ ಮಾಡ್ತಾ ಇದೀನಿ, ಯಾವುದೋ ಒಂದು ಪಿಕಪ್ ಐತೆ ಅಂದ್ರೆ ಅವ್ರಿಗೊಂಥರ ಖುಷಿ ಆಗ್ಬಿಡುತ್ತೆ. ಇವತ್ತು ಎಲ್ಲರೂ ಖುಷಿನೇ ಇದಾರೆ ಒಂಥರ. ಆದರೆ ಯಾವುದು ತುಂಬ ಟ್ರಾಫಿಕ್ ಯಾವುದಿಲ್ಲ ಇವತ್ತೆಲ್ಲ, ಕಮ್ಮಿನೇ ಇದೆ ರೋಡಲ್ಲೆಲ್ಲ. ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ, ಇದು ಇಲ್ಲಿಂದ ಬರ ಇಲ್ಲಿಂದ ಬಸ್ ಬರ್ತದೆ ನೋಡಿ, ಇಲ್ಲಿಂದ ಹಿಂಗ್ ಬಸ್ ಬರ್ತದೆ, ಇಲ್ಲಿ ಸ್ಟಾಪ್ ಕೊಡ್ತಾನೆ. ಈ ಬಸ್ ಬರೋ ಜಾಗದಲ್ಲಿ ಬಂದ್ಬಿಟ್ಟು ಒಂದು ಬಸ್ ಸ್ಟ್ಯಾಂಡ್ ಇದೆ. ಆ ಬಸ್ ಸ್ಟ್ಯಾಂಡ್ ಹತ್ರ ನೋಡಿ ಏನ್ ಅಂಗಡಿ ಇಟ್ಕೊಂಡ್ಬಿಟ್ಟಿದ್ದಾನಂತ ನೋಡಿ, ನಿಮಗೆ ತೋರಿಸ್ತೀನಿ ನಾನು ಅದನ್ನ. ಹೆಂಗ್ ಬಸ್ ಸ್ಟ್ಯಾಂಡೇ ಬಂದ್ಬಿಟ್ಟು ಕಾಣಲ್ಲ. ಆ ಬಸ್ ಸ್ಟ್ಯಾಂಡು ಅಷ್ಟೊಂದು ಕವರ್ ಆಗ್ಬಿಟ್ಟಿದೆ. ಯಾಕಂದ್ರೆ ಅವ್ನು ಬಂದ್ಬಿಟ್ಟು ಅಲ್ಲಿ ಒಂದು ಪಾನಿಪುರಿ ಅಂಗಡಿ ಇಟ್ಕೊಂಡಿದ್ದ. ಆ ಇಟ್ಟಿರೋನು ಹಿಂದಿಯವನು, ಅದು ಅಂಗಡಿ ಬಂದ್ಬಿಟ್ಟು ಬೇರೆ ಯಾರದು ಅಲ್ಲ ಅದು. ನೋಡಿ ತೋರಿಸ್ತೇನೆ ನೋಡಿ, ಇದು ಚಿನ್ಮಯ ಹಾಸ್ಪಿಟ್ಲ್ ಇದು. ಅದನ್ನು ತೋರಿಸ್ತೇನೆ ನಾನು, ಅದನ್ನ ಏನು ಮಾಡಬೇಕು ಅಂತ. ಯಾರು ಎಲ್ಲಿಂದ ಬಂದ್ಬಿಟ್ಟು ಹುಷಾರಲ್ಲ ಇಲ್ಲಿ ಅಂಗಡಿ ಇಡೋತ್ತಿಗೆ ನಮ್ಮವರು ನೋಡಿ, ಬಸ್ ಫುಲ್ ಕಾರ್ ಪಾರ್ಕಿಂಗ್ ನೋಡಿ ಕಾಣ್ತಾ ಇದೆಯಾ, ಫುಲ್ ಕವರ್ ಆಗ್ಬಿಟ್ಟಿದೆ ನೋಡಿ. ಇದು ಬಸ್ ಸ್ಟಾಪ್ ಇದೆ ನೋಡಿ. ಆ ಅಂಗಡಿ ಅದು ಬಸ್ ಸ್ಟಾಪ್ ಮೇಲೆ ಆ ಕಡೆ ಇರೋದು. ಅಲ್ಲಿ ಫುಲ್ ಅವ್ನು ಹಿಂದಿಯವನ ಪಾನಿಪುರಿ ಅಂಗಡಿ ಇಟ್ಟಿದ್ದಾನೆ, ಈ ಕಡೆ ಕಾರ್ ಪಾರ್ಕ್ ಮಾಡಿದ್ದಾನೆ. ಬಸ್ ಸ್ಟ್ಯಾಂಡ್ ಕಣ್ಣಿಗೆ ಕಾಣಲ್ಲ ಅದು. ನೋಡಿ, ಇದು ಎನ್ ಆರ್ ಲೇಔಟ್ ಕಡೆಯಿಂದ ನೋಡಿ ಎಲ್ಲ ಸೇಟುಗಳ ನೋಡಿ, ಬರೀ ಸೇಟುಗಳ ಹೋಯ್ತಾರೆ. ಕೂತ್ಕೊಂಡಿದ್ದೀನಿ, ಎಲ್ಲ ಖಾಲಿ ಇವತ್ತು. ರೋಡ್ಗಳೆಲ್ಲ ಫುಲ್ ಫ್ರೀ ಆಗಿದೆ. ಎಲ್ಲ ಸೇಟುಗಳು ಬೇರೆ ಮುಚ್ಚಿದ್ದಾರೆ. ಯಾರೋ ಚಿನ್ನದ ಅಂಗಡಿ ಆಗಲಿ ಯಾವ ಅಂಗಡಿ ಆದ್ರೂ ಓಪನ್ ಇರಲ್ಲ, ಜನಗಳು ಹೋಗಲ್ಲ. ಅದಕ್ಕೆ ಖಾಲಿ ಕುತ್ಕೊಂಡಿದ್ದೀನಿ. ಎಷ್ಟು ಅಂಗಡಿಗಳು ಇವತ್ತು ಕ್ಲೋಸ್ ಮಾಡಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಯಾಕಂದ್ರೆ ಇವರು ಸೇಟುಗಳು ಬಂದ್ಬಿಟ್ಟು ಅಮಾವಾಸ್ಯೆ ಪೌರ್ಣಮಿಗೆ ಈ ತರ ಅಂಗಡಿಗಳನ್ನ ಕ್ಲೋಸ್ ಮಾಡ್ತಾರೆ. ಈ ಬೇರೆ ಟೈಮಲ್ಲಿ ಬಂದು ಇವರು ಕ್ಲೋಸ್ ಮಾಡಲ್ಲ. ಅದು ಅವರು ಬಂದ್ಬಿಟ್ಟು ಅಮಾವಾಸ್ಯೆಗೆ ಮಾತ್ರ ಕ್ಲೋಸ್ ಮಾಡೋದು. ಇವತ್ತು ಇಷ್ಟು ಅಂಗಡಿಗಳು ಕ್ಲೋಸ್ ಆಗಿದ್ರೆ ನಾನು ಎಷ್ಟು ಅಂಗಡಿಗಳು ಕ್ಲೋಸ್ ಆಗಿದೆ ಅಂತ ನೋಡಿ, ತೋರಿಸ್ತೀನಿ ನೋಡಿ. ನೋಡಿ, ಇದೆಲ್ಲ ಶರ್ಟ್ಗಳಿದೆ ಈ ಕಡೆ ನೋಡಿ, ಇದೆಲ್ಲ ಚಿನ್ನ ಅಂಗಡಿ ನೋಡಿ, ಚಿನ್ನ ಅಂಗಡಿಗಳೆಲ್ಲ ಕ್ಲೋಸ್. ಇಲ್ಲ ಅಂದ್ರೆ ಅದೊಂದು ತರಕಾರಿ ಅಂಗಡಿ ಮಾತ್ರ ಇದೆ. ಇವಾಗ ಟೈಮ್ ಹನ್ನೆರಡು ಗಂಟೆ ಆಗಿದೆ ನೋಡಿ. ನೋಡಿ ನೋಡಿ ಈ ಕಡೆ ನೋಡಿ, ಇದು ರಾಮಮೂರ್ತಿ ನಗರ ಮೇನ್ ರೋಡ್ ಇವತ್ತು ನೋಡಿ. ಕಾಣ್ತಾ ಇದೆ ಬಟ್ಟೆ ಅಂಗಡಿ ಇದೆಲ್ಲ. ಎಷ್ಟು ಅಂಗಡಿ ಕ್ಲೋಸ್ ಮಾಡ್ತಾರಂದ್ರೆ ರಾಮಮೂರ್ತಿ ನಗರ ಅಷ್ಟು ಸೇಟು ಅಂಗಡಿ ಇರೋದು ಇದು ನೋಡಿ. ಹನ್ನೆರಡು ಗಂಟೆ ಆಗಿದೆ. ತುಂಬಾ ಅಂಗಡಿ ರಾಮಮೂರ್ತಿ ನಗರ್ ಮೇನ್ ರೋಡಲ್ಲಿ ಎಷ್ಟು ತುಂಬಾ ಅಂಗಡಿ ಕ್ಲೋಸ್ ಆಗಿದೆ ಇವತ್ತು ನೋಡಿ. ಈ ಕಡೆ ನೋಡಿ, ನೋಡಿ ಎಷ್ಟು ಅಂಗಡಿ ಕ್ಲೋಸ್ ಇದೆ ನೋಡಿ. ಸೇಟ್ಗಳದ್ದು ಮಾತ್ರ ಅಲ್ಲ, ನಮ್ಮವ್ರದ್ದು ಇದ್ದಾರೆ. ಬರೀ ಸೇಟ್ಗಳದ್ದು ಮಾತ್ರ ನಾವು ಹೇಳ್ಬಾರ್ದು, ನಮ್ಮವ್ರದ್ದು ಇದ್ದಾರೆ ಅದರಲ್ಲಿ ನೋಡಿ. ಎಷ್ಟು ಅಂಗಡಿ ಕ್ಲೋಸ್ ಇದೆ ಅಂತ ನೀವೇ ನೋಡಿ. ಪೆಟ್ರೋಲ್ ಬಂಕ್ ಎಲ್ಲ ಆಮೇಲೆ ಇರ್ತದ, ಪೆಟ್ರೋಲ್ ಜನಗಳಿಗೆ ಓಡಾಡ್ಬೇಕಲ್ಲ, ಅದಕ್ಕೆ ಪೆಟ್ರೋಲ್ ಬೇಕಲ್ವಾ? ಕಾಣ್ತಾ ಇದೆಯಾ? ಈ ಕಡೆ ನೋಡಿ, ನೋಡಿ ಎಷ್ಟು ಸೇಟುಗಳ ಅಂಗಡಿಗಳು ಕ್ಲೋಸ್ ಕ್ಲೋಸ್ ಮಾಡಿದ್ದಾರೆ. ಇದು ಏನಕ್ಕೆ ನಾನು ನಿಮ್ಗೆ ವಿಡಿಯೋ ಹಿಂಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಷ್ಟು ಅಂಗಡಿ ಕ್ಲೋಸ್ ಇದೆ ಅಂತ ನೋಡಿ. ಆ ಟಿವಿ ಶೋರೂಮ್ ಒಂದು ಬಂದು ಕ್ಲೋಸ್ ಮಾಡಲ್ಲ, ಇದು ನೋಡಿ ಬಾಟಾ ಶೋರೂಮ್ ಇದು ಬಂದ್ಬಿಟ್ಟು ಇದನ್ನ ಕ್ಲೋಸ್ ಮಾಡಿದ್ದಾರೆ. ಒಂದು ದೇವ್ರನ್ನ ನಾವು ನಂಬಿಟ್ರೆ ಆ ದೇವ್ರು ನಮ್ಮನ್ನ ಕೈ ಹಿಡಿತಾರೆ ನೋಡಿ. ಎಷ್ಟು ಅಂಗಡಿಗಳು ನೋಡಿ, ಇದೆಲ್ಲ ಫುಲ್ ಅಂಗಡಿಗಳು ನೋಡಿ. ನೋಡಿ ಇದೆಲ್ಲ ಸೇಟುಗಳದ ಅಂಗಡಿ, ಇದೆಲ್ಲ ಚಿನ್ನ ಅಂಗಡಿ ಇದೆಲ್ಲ ಬಂದ್ಬಿಟ್ಟು ನೋಡಿ. ಇದು ಬಂದ್ಬಿಟ್ಟು ನೈಸ್ ಬೇರೆ, ಇವ್ರನ್ನೂ ಕ್ಲೋಸ್ ಮಾಡಿದ್ದಾರೆ ಇವತ್ತು. ಅವರೆಷ್ಟು ನಂಬ್ತಾರೆ ಅಂದ್ರೆ ಯಾವ ಒಂದ್ ಯಾವ್ದಾದ್ರು ಒಂದ್ ದೇವ್ರಾದ್ರೂ ನಾನು ಹೇಳ್ತಾ ಇರೋದು, ಒಂದ್ ದೇವ್ರನ್ನ ನಾವು ನಂಬುದಂದ್ರೆ ಆ ದೇವ್ರು ನಮ್ಮನ್ನ ಕೈ ಹಿಡಿತಾರೆ. ನನ್ನ ಸ್ಟೇಟಸ್ ಎಲ್ಲ ನೋಡ್ಬೋದು, ನನ್ನ ವಾಟ್ಸಾಪ್ ಅಲ್ಲಿ ಇದರಲ್ಲಿ ನೋಡ್ಬೋದು, ಅಯ್ಯಪ್ಪ ಸ್ವಾಮಿದ ನಾನು ಹಾಕೋದು. ಯಾಕಂದ್ರೆ ನನಗೆ ಎಷ್ಟೇ ಯಾವುದೇ ಹಬ್ಬ ಬರಲಿ, ನನಗೆ ನಾನು ಅಯ್ಯಪ್ಪ ಸ್ವಾಮಿನ ನಾನು ನೋಡ್ಲೇಬೇಕು ಡೈಲಿ ಬೆಳಿಗ್ಗೆ ಎದ್ಬಿಟ್ಟು.
ಅದು ನನಗೂ ಅದು ಏನು ಸಾಮ್ ಗೊತ್ತಿಲ್ಲ. ಅದು ಅವ್ರನ್ನ ಬೆಳಗ್ಗೆ ನೋಡಿದಾಗ ನನಗೆ ಒಂಥರ ಇದಾಗ್ಬಿಡ್ತದೆ. ಆಮೇಲೆ ಏನೇ ಕೆಲಸ ಅದು ಯಾವನೇ ತಲೆ ತೆಗೆ ಬಂದರೂ ಅಷ್ಟೇನೆ, ನಾನು ಅಯ್ಯಪ್ಪ ಸ್ವಾಮಿನ ನೋಡ್ಬೇಕು ಫಸ್ಟು. ನೀವು ಹಾಗೇನೆ, ಒಂದು ದೇವ್ರನ್ನ ನಂಬಿಟ್ರೆ ನಾನು ಈ ದೇವ್ರನ್ನ ನಂಬಿ ಆ ದೇವ್ರನ್ನ ನಂಬಿ ಅಂತ ನಾನು ಹೇಳಲ್ಲ. ಇವಾಗ ನೀವು ಹೇಳ್ಬೋದು, ನೀನು ಯಾಕೆ ರಾಮನ ಇವತ್ತು ಫೋಟೋ ಯಾವ್ದಾದ್ರು ಒಂದು ತೋರಿಸಲ್ಲ ಅಂತ. ಇವತ್ತು ನಾವು ಎಲ್ಲ ಕಡೆ ಅವ್ರು ಪೂಜೆ ಮಾಡ್ತಿದ್ದಾರೆ, ಅಲ್ಲೆಲ್ಲ ಬಂದ್ಬಿಟ್ಟು ಅವ್ರು ಹಾಡು ಇಕ್ಕಿದ್ದಾರೆ. ಯಾಕಂದ್ರೆ ಒಳ್ಳೊಳ್ಳೆ ಸಾಂಗ್ ದೇವ್ರದೆಲ್ಲ ಇಕ್ಕಿದ್ದಾರೆ. ಅದು ನನ್ನ ವೀಡಿಯೋದಲ್ಲಿ ರೆಕಾರ್ಡ್ ಮಾಡಿದ್ರೆ ನಾನು ಯೂಟ್ಯೂಬ್ ಚಾನಲ್ ಅದು ಅಪ್ಲೈ ಮಾಡೋಕ್ಕಾಗಲ್ಲ, ಅದು ನನಗೆ ಪ್ರಾಬ್ಲಮ್ ಬರುತ್ತೆ. ಅದರಿಂದ ನಾನು ಆ ವಿಡಿಯೋ ನಿಮ್ಗೆ ತೋರ್ಸೋಕ್ಕಾಗಲ್ಲ. ಬರೀ ಫೋಟೋ ತೋರಿಸ್ಬೋದು ನಾನು. ಇವತ್ತೆಲ್ಲ ಫಂಕ್ಷನ್ ಮಾಡ್ತಿದ್ದಾರೆ ದೇವರು, ಎಲ್ಲ ದೇವ್ ದೇವ್ರ ಫೋಟೋ ಇಟ್ಬಿಟ್ಟು ಎಲ್ಲರೂ ಇದು ಮಾಡ್ತಿದ್ದಾರೆ, ಅಲ್ಲೆಲ್ಲ ದೇವ್ರ ಹಾಡು ಇಕ್ಕಿದ್ದಾರೆ. ನಾನು ಅದನ್ನ ವೀಡಿಯೋ ಮಾಡಿಬಿಟ್ಟು ನಾನು ಡೌನ್ಲೋಡ್ ಮಾಡಿದ್ರೆ ನನಗೆ ಯೂಟ್ಯೂಬ್ ಚಾನಲ್ ಕಡೆಯಿಂದ ಪ್ರಾಬ್ಲಮ್ ಬರ್ತದೆ. ನಂದು ಇನ್ನೂ ಹೊಸ ಯೂಟ್ಯೂಬ್ ಚಾನಲ್ ಬೇರೆ, ನನಗೆ ಬೇಗ ಬಂದ್ಬಿಡ್ತದೆ ಆಮೇಲೆ. ಅದರಿಂದ ನಾನು ಇದು ಅವ್ರದ್ದು ತೋರ್ಸೋಕ್ಕಾಗಲ್ಲ. ತುಂಬ ಕಡೆ ಫಂಕ್ಷನ್ ಮಾಡ್ತಿದ್ದಾರೆ ಇವತ್ತು ಬೆಂಗಳೂರಲ್ಲಿ. ನಾನು ನೋಡಿದೆ, ನಾನು ಬೆಳಿಗ್ಗೆ ನಾಗವಾರ ಬಾಡಿಗೆ.